ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು PSI, IAS, KAS ಬೇಕಾಗಿರುವ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಉತ್ತರಗಳು. ಮೊದಲ ಪ್ರಶ್ನೆ ಬಂದು, ಮರಗಳ ವಯಸ್ಸುಗಳನ್ನು ಈ ಮೂಲಕ ಕಂಡು ಹಿಡಿಯಬಹುದು. ಆಪ್ಷನ್ಸ್ ಬಂದು ಎ ಮರದ ರೆಂಬೆಗಳ ದಪ್ಪದಿಂದ, ಆಪ್ಷನ್ಸ್ ಬಿ ಮರದ ಎತ್ತರದಿಂದ, ಆಪ್ಷನ್ ಸಿ ಮರದಲ್ಲಿ ರೂಪುಗೊಂಡಿರುವ ಉಂಗುರಗಳಿಂದ, ಆಪ್ಷನ್ಸ್ ಡಿ ಬಂದು ಮರದ ಬಣ್ಣದಿಂದ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಸಿ ಮರದಲ್ಲಿ ರೂಪುಗೊಂಡಿರುವ ಉಂಗುರಗಳಿಂದ, ಅಂದರೆ ಮರಗಳ ವಯಸ್ಸನ್ನು ಕಂಡುಹಿಡಿಯಬಹುದು. ಎರಡನೆಯ ಪ್ರಶ್ನೆ, ಬೇಸಿಗೆಯಲ್ಲಿ ಅತಿ ಹೆಚ್ಚು ಬೆವರುವುದರಿಂದ ನಾವು ಅಶಕ್ತಗೊಳ್ಳಲು ಕಾರಣ ಏನು? ಆಪ್ಷನ್ಸ್ ಎ ಬಂದು ನೀರಿನಾಂಶದ ಕೊರತೆಯಿಂದ, ಆಪ್ಷನ್ಸ್ ಬಿ ಬಂದು ಲವಣಾಂಶಗಳ ಕೊರತೆಯಿಂದ, ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್ಗಳ ಕೊರತೆಯಿಂದ, ಆಪ್ಷನ್ಸ್ ಡಿ ಮೇಲಿನ ಮೂರುಗಳು. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ನೀರಿನಾಂಶದ ಕೊರತೆಯಿಂದ. ಇನ್ನು ಮೂರನೇ ಪ್ರಶ್ನೆ, ಹಸುಗಳಲ್ಲಿ ಬಾಯಿ ಮತ್ತು ಕಾಲ ರೋಗ ಬರಲು ಕಾರಣವೇನು? ಆಪ್ಷನ್ಸ್ ಎ ಬಂದು ಬ್ಯಾಕ್ಟೀರಿಯಾ, ಆಪ್ಷನ್ಸ್ ಬಿ ಬಂದು virus, options C Penicillium, options D ಮೇಲಿನ ಎಲ್ಲವೂ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಉತ್ತರ ಗೊತ್ತಿಲ್ಲಪ್ಪ ಅಂದರೆ ಉತ್ತರ ಬಂದು ವೈರಸ್. ನಾಲ್ಕನೇ ಪ್ರಶ್ನೆ ಬಂದು, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ ಪ್ರಮುಖ ಕಾರಣ ಯಾವುದು? ಆಪ್ಷನ್ಸ್ ಎ ಬಂದು ಹೊಗೆ, ಆಪ್ಷನ್ಸ್ ಬಿ ಬಂದು ಕಾರ್ಬನ್ ಡೈಆಕ್ಸೈಡ್, ಆಪ್ಷನ್ ಸಿ ಬಂದು ಕಾರ್ಬನ್ ಮೊನಾಕ್ಸೈಡ್, ಆಪ್ಷನ್ಸ್ ಡಿ ಬಂದು ಸಲ್ಫರ್ ಡೈಆಕ್ಸೈಡ್. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಎ ಹೊಗೆ. ಐದನೆಯ ಪ್ರಶ್ನೆ, ನವಜಾತ ಶಿಶು ಮಗುವಿಗೆ BCG ಲಸಿಕೆಯನ್ನು ಯಾವಾಗ ಕೊಡಬೇಕು? ಆಪ್ಷನ್ಸ್ ಎ ಬಂದು ಜನಿಸಿದ 6 ತಿಂಗಳ ಒಳಗೆ, ಆಪ್ಷನ್ಸ್ ಬಿ ಬಂದು ಜನಿಸಿದ 48 ಗಂಟೆ ಒಳಗೆ, ಆಪ್ಷನ್ ಸಿ ಬಂದು ಜನಿಸಿದ 24 ಗಂಟೆ ಒಳಗೆ, ಆಪ್ಷನ್ಸ್ ಡಿ, ಜನಿಸಿದ ತಕ್ಷಣ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಜನಿಸಿದ ತಕ್ಷಣ ಮಗುವಿಗೆ BCG ಲಸಿಕೆಯನ್ನು ನೀಡುತ್ತಾರೆ. ಆರನೆಯ ಪ್ರಶ್ನೆ, ವಿದ್ಯುತ್ಕಾಂತೀಯ ತಯಾರಿಕೆಯಲ್ಲಿ ಬಳಸುವ ಲೋಹ ಯಾವುದು? ಆಪ್ಷನ್ಸ್ ಎ ಬಂದು ತಾಮ್ರ, ಆಪ್ಷನ್ಸ್ ಬಿ ಬಂದು ಕಲೆರಹಿತ ಉಕ್ಕು, ಆಪ್ಷನ್ ಸಿ ಬಂದು ಕಬ್ಬಿಣ, ಆಪ್ಷನ್ಸ್ ಡಿ ಬಂದು ಕೋಬಾಲ್ಟ್. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಕಬ್ಬಿಣ. ಪ್ರಶ್ನೆ ಬಂದು 7, ಭೂಮಿಯ ವಿಮೋಚನಾ ವೇಗ ಎಷ್ಟು ಸೆಕೆಂಡನ್ನು ಹೊಂದಿರುತ್ತದೆ? ಆಪ್ಷನ್ಸ್ ಎ ಬಂದು ಸೆಕೆಂಡಿಗೆ 300 ಕಿಲೋಮೀಟರ್ ವೇಗ, ಆಪ್ಷನ್ಸ್ ಬಿ ಬಂದು ಸೆಕೆಂಡಿಗೆ 6 ಕಿಲೋಮೀಟರ್ ವೇಗ, ಆಪ್ಷನ್ ಸಿ ಬಂದು ಸೆಕೆಂಡಿಗೆ 11.2 ಕಿಲೋಮೀಟರ್ ವೇಗ, ಆಪ್ಷನ್ಸ್ ಡಿ ಬಂದು ಸೆಕೆಂಡ್ಗೆ 30 ಕಿಲೋಮೀಟರ್ ವೇಗ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು 11.2 ಕಿಲೋಮೀಟರ್ ವೇಗ ಹೊಂದಿರುತ್ತದೆ. ಪ್ರಶ್ನೆ 8, ಕಬ್ಬಿಣ ತುಕ್ಕು ಹಿಡಿದಾಗ ತೂಕ ಗಾತ್ರ ಏನಾಗುತ್ತದೆ? ಆಪ್ಷನ್ಸ್ ಬಂದು ಇದ್ದಷ್ಟೇ ಇರುತ್ತದೆ, ಆಪ್ಷನ್ಸ್ ಬಿ ಕಡಿಮೆ ತೂಕ, ಆಪ್ಷನ್ಸ್ ಸಿ ತೂಕ ಹೆಚ್ಚಾಗುತ್ತದೆ, ಆಪ್ಷನ್ಸ್ ಡಿ ಯಾವುದೂ ಅಲ್ಲ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ತೂಕ ಹೆಚ್ಚಾಗುತ್ತದೆ. ಪ್ರಶ್ನೆ 9, ಬಾಹ್ಯಾಕಾಶ ನೌಕೆಯಲ್ಲಿರುವ ಗಗನಯಾತ್ರಿಗೆ ಆಕಾಶ ಬಣ್ಣ ಯಾವ ರೀತಿಯಲ್ಲಿ ಕಾಣುತ್ತದೆ? ಆಪ್ಷನ್ಸ್ ಎ ಬಂದು ನೀಲಿ ಬಣ್ಣ, ಆಪ್ಷನ್ಸ್ ಬಿ ಬಂದು ಕಂದು ಬಣ್ಣ, ಆಪ್ಷನ್ ಸಿ ಬಂದು ಕಪ್ಪು ಬಣ್ಣ, ಆಪ್ಷನ್ಸ್ ಡಿ ಬಂದು ಬಿಳಿ ಬಣ್ಣ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಕಪ್ಪು ಬಣ್ಣ. ಕೊನೆಯ ಪ್ರಶ್ನೆ 10, ಮನುಷ್ಯ ದೇಹದಲ್ಲಿ ಕೊಬ್ಬು ಯಾವ ಭಾಗದಲ್ಲಿ ಸಂಗ್ರಹವಾಗುತ್ತದೆ? ಆಪ್ಷನ್ಸ್ ಎ ಸ್ನಾಯು ಅಂಗಾಂಶ, ಆಪ್ಷನ್ಸ್ ಬಿ ಜೋಡಣಾ ಅಂಗಾಂಶ, ಆಪ್ಷನ್ ಸಿ ಬಂದು ಎಪಿಥೀಲಿಯಲ್ ಅಂಗಾಂಶ, ಆಪ್ಷನ್ಸ್ ಡಿ ಬಂದು ಆಡಿಪೋಸ್ ಅಂಗಾಂಶ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಆಡಿಪೋಸ್ ಅಂಗಾಂಶ. ಎಲ್ಲರಿಗೂ ನಮಸ್ಕಾರಗಳು. ನಿಮಗೆ ಎಲ್ಲರಿಗೂ ಪ್ರಶ್ನೆ ಮತ್ತು ಉತ್ತರಗಳು ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.